ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಇರಕಸಂದ್ರ ಕಾಲೋನಿ ಸುತ್ತಮುತ್ತ ಗಣಿಗಾರಿಕೆಗೆ ಅವಕಾಶ ನೀಡಿರುವ ವಿಚಾರ ಸ್ಥಳೀಯರಲ್ಲಿ ಆಕ್ರೋಶವನ್ನ ಉಂಟು ಮಾಡಿದೆ. ನೀಲಗೊಂಡನಹಳ್ಳಿ ಮತ್ತು ಎಲೆರಾಂಪುರ ಗ್ರಾಮ ಪಂಚಾಯಿತಿಗಳು ಕ್ರಮವಾಗಿ ಎರಡು ಮತ್ತು ಒಂದು ಕ್ರಷರ್ಗೆ ಅನುಮತಿ ನೀಡಿರುವುದು ವಿವಾದಕ್ಕೆ ಕಾರಣವಾಗಿದೆ.
ಒಬ್ಬ ರೈತ ಬಂದು ಹತ್ತು ಮಣ್ಣು ಮಾಡ್ಕೊಂತೀನಿ ಅಂತಂದ್ರೆ ಅವ್ನು ತಗೊಂಡೋಗಿ ಜೈಲ್ಗೆ ಹಾಕ್ತೀರಾ? ಇಂಥ ಸರ್ಕಾರ ಇರೋದು.
ಸಮೀಪದಲ್ಲೇ ದೇವರಾಯನ ದುರ್ಗ ಮೀಸಲು ಅರಣ್ಯ ಪ್ರದೇಶವಿದ್ದು, ಜನವಸತಿ ಪ್ರದೇಶಗಳು ಹಾಗೂ ಶಾಲೆ ಕಾಲೇಜುಗಳು ಇರೋದ್ರಿಂದ ಗಣಿಗಾರಿಕೆಗೆ ಅವಕಾಶ ನೀಡೋದು ಪರಿಸರಕ್ಕೆ ಅಪಾಯಕಾರಿಯಾಗಿದೆ ಅಂತ ಹೋರಾಟಗಾರರು ಆಕ್ಷೇಪಿಸಿದ್ದಾರೆ. ನೀಲಗೊಂಡನಹಳ್ಳಿ ಸರ್ವೆ ನಂಬರ್ ಐವತ್ತೇಳು ಮತ್ತು ಮಣ್ಣೂರ ತಿಮ್ಮನಹಳ್ಳಿ ಸರ್ವೆ ನಂಬರ್ ನಾಲ್ಕರಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಿರೋದಾಗಿ ತಿಳಿದು ಬಂದಿದೆ. ಬಿಕೆಜಿ ಎಂಸ್ಟಾನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಈ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಮುಂದಾಗಿದ್ದು, ಇದರ ವಿರುದ್ಧ ರೈತ ಸಂಘ ಹಾಗೂ ಸ್ಥಳೀಯ ಹೋರಾಟಗಾರರು ಹಲವು ವರ್ಷಗಳಿಂದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲಿಸಿರೋದು ಕಾನೂನು ಬಿಸಿ ತೋರಿಸಿರುವಂತಾಗಿದೆ. ಹೋರಾಟಗಾರ ಕೃಷ್ಣಮೂರ್ತಿ ಅವರು ಈ ಪ್ರದೇಶ ದೇವರಾಯನ ದುರ್ಗ ಮೀಸಲು ಅರಣ್ಯದ ಅಂಚಿನಲ್ಲಿ ಇರೋದ್ರಿಂದ ಗಣಿಗಾರಿಕೆ ನಿಲ್ಲಿಸಬೇಕು, ಇಲ್ಲದಿದ್ದರೆ ಜೀವ ಸಂಕುಲಗಳು ಮತ್ತು ಜನವಸತಿ ಪ್ರದೇಶಗಳು ಅಪಾಯಕ್ಕೆ ಸಿಲುಕುತ್ತವೆ ಅಂತ ಹೇಳಿ ಎಚ್ಚರಿಸಿದ್ರು.
ಕೃಷ್ಣಮೂರ್ತಿ ಅಂತ ಗ್ರಾಮ ಪಂಚಾಯತ್ ಮೆಂಬರು, ಇಲ್ಲಿ ನೀಲ್ಗೊಂಡಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ನಾನು. ಸೊ ನಾವು ಇಲ್ಲಿ ಎರಡು ಸಾವಿರದ ಹದಿನೆಂಟರಿಂದನೂ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಸುಮಾರು ನಾವು ನೀಲ್ಗೊಂಡಳ್ಳಿ ಪಂಚಾಯತಿಲಿ ಎರಡು ಕಡೆ, ತಂಗಳ್ಳಿ ಎಲೆರಾಂಪುರ ಪಂಚಾಯತಿಲಿ ಮೂರು ಕಡೆ ಕ್ರಷರ್ಗೆ ಅನುಮತಿ ಕೊಟ್ಟಿದ್ದಾರೆ. ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಮೈಸೂರಿಗೆ, ಬೆಂಗಳೂರಿಗೆ ಎಲ್ಲ ಕಡೆ ನಾವು ಮನವಿ ಕೊಟ್ಟಿದ್ದೀವಿ. ಯಾವ ಮನವಿಗೂ ನಮ್ಗೆ ಪುರಸ್ಕಾರ ಸಿಕ್ಕಿಲ್ಲ. ಮತ್ತೆ ಹೋರಾಟ ಮಾಡ್ತಾನೆ ಇದ್ದೀವಿ. ಮತ್ತೆ ಇಲ್ಲಿ ಶಾಲೆ ಇದೆ, ಕಾಲೇಜ್ ಇದೆ, ಪ್ರತಿಯೊಂದು ಏನು ಎತ್ತಿನೊಳೆ ಪ್ರಾಜೆಕ್ಟ್ ಹೋಗ್ತಾ ಇದೆ. ಇಷ್ಟೆಲ್ಲ ಹೋದ್ರು ಕೂಡ ಅಧಿಕಾರಿಗಳು ಗಮನ ಹರಿಸದೆ ಅವ್ರಿಗೆ ಇದನ್ನು ಲೈಸೆನ್ಸ್ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವು ದಯಮಾಡಿ ಏನಾದ್ರು ಮಾಡಿ ನಿಲ್ಸೋದಕ್ಕೆ ಪ್ರಯತ್ನ.
ಸರ್, ಕ್ರಷರ್ ಹೆಸರು?
B K G M sands and M sands private limited.
Okay, ಎಷ್ಟು ವರ್ಷದಿಂದ ಈ ಪ್ರಯತ್ನ ನಡೀತಾ ಇದೆ?
ನಾವು ಹದಿನೆಂಟರಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅವರು ಹತ್ತೊಂಬತ್ತರಿಂದ ಹತ್ತೊಂಬತ್ತರಿಂದ ಇಲ್ಲಿ ನೆಲೆ ಊರೋದಕ್ಕೆ ಬರ್ತಾ ಇದ್ದಾರೆ.
ಹಾ,
ಹಾಂ
ಓಕೆ ಸರ್, ಈಗ ಇಲ್ಲಿ ಕ ದೌರ್ಜನ್ಯ, ಆ, ಈಗ ನಿಮ್ಮ ಕೇಳಕ್ ಹೋಗ್ದ ಹೋಗ್- ಹೋಗಂತ ಒಂದು ವ್ಯಕ್ತಿಗಳ ಮೇಲೆ ಕಾನೂನಾತ್ಮಕವಾಗಿ ದೌರ್ಜನ್ಯ ಮಾಡ್ತಾ ಇರೋಂಥದ್ದು.
ಹಾಂ ಆಗಿದೆ, ನಮ್ಮ ಮೇಲೆ ಆಗಿದೆ.
ಹಾ
ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಕೇಳೋದಕ್ಕೆ ಹೋದ್ರೆ ಅವ್ರ ಮೇಲೆ ಓ ಎಸ್ ಮಾಡಿ ಕೇಸ್ ಹಾಕಿ ಕೋರ್ಟ್ ಕಳಿಸ್ತಾರೆ.
ಹಾ ಹಾ ಓಕೆ.
ಹಾಕಿದ್ದಾರೆ. ನಮ್ಮ ಮೇಲೆ ಇಂಜೆಕ್ಷನ್ ಆರ್ಡರ್ ಮಾಡಿಸಿದ್ದಾರೆ ಐದು ಜನದ ಮೇಲೆ.
ರೌಡಿ ರೌಡಿ
ಏನಂತ?
ರೌಡಿ ಶೀಟರ್ ಅಂತ ಹೇಳಿ, ರೌಡಿ ಎಲಿಮೆಂಟ್ಸ್ ಅಂತ ಹೇಳಿ ಕೋರ್ಟ್ಗೆ ಹಾಕೊಂಡು ನಮ್ಮ ಮೇಲೆ ಓ ಎಸ್ ಮಾಡಿ ಅವರು ಇಂಜೆಕ್ಷನ್ ಆರ್ಡರ್ ಮಾಡಿಸ್ಕೊಂಡು ಅಲ್ಲಿ ಬರ್ದೇ ಇರೋ ಹಾಗೆ ಮಾಡಿದ್ದಾರೆ.
ಹಾ. ಕ್ರಷರ್ ಎಲ್ಲಿ ಬರುತ್ತೆ ಸರ್ ಅದು? ಯಾವ ಸರ್ವೆ ನಂಬರ್ ಬರುತ್ತೆ?
ಇಲ್ಲಿ ಸರ್ವೆ ನಂಬರ್ ಐವತ್ತೇಳು, ತಂಗನಹಳ್ಳಿ ನೀಲ್ಗೊಂಡಳ್ಳಿ ಸರ್ವೆ ನಂಬರ್ ಐವತ್ತೇಳು, ಮನೂರ್ ತಿಂಗನಹಳ್ಳಿ ಸರ್ವೆ ನಂಬರ್ ನಾಲ್ಕು.
ಯಾ- ಯಾವ ಗ್ರಾಮಕ್ಕೆ ಸರ್? ಓಕೆ, ಎಷ್ಟು ಎಕರೆ ಅಕ್ವೈರು?
ಹತ್ತೊಂಬತ್ತು ಎಕರೆ, ಹತ್ತೊಂಬತ್ತು ಎಕರೆ.
ಹತ್ತೊಂಬತ್ತು ಎಕರೆ. ಈಗ ಈಗ ಇನ್ನು ಈ ಕ್ಷೇತ್ರದ ಒಂದು ಗೃಹ ಸಚಿವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಅವರು ನಮಗೆ ಸ್ಪಂದಿಸಿದ್ದಾರೆ, ಇಲ್ಲ ಅಂತ ನಾವು ಹೇಳಿಲ್ಲ, ಸ್ಪಂದಿಸ್ತಾ ಇದ್ದಾರೆ. ಬಟ್ ಅದನ್ನು ಮೀರಿ ಅವ್ರು ಕೋರ್ಟು ಕಾನೂನಾತ್ಮಕವಾಗಿ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ.
ಹಾ. ಏನಂತ ಸರ್, ಏನಕ್ಕೆ ಹೋಗಿದ್ದಾರೆ?
ಏನಕ್ಕೆ ಹೋಗಿದ್ದಾರೆ? ನಮ್ಗೆ ಅವಾಗ ಲೈಸೆನ್ಸ್ ಕೊಟ್ಟಿದ್ದೀರಾ, ಈಗ ನಮ್ಗೆ ಇದು ಪ್ರೊಟೆಕ್ಷನ್ ಕೊಡಿ ಮಾಡ್ಕೊಡೋದಕ್ಕೆ ಅಂತ, ಪರ್ಮಿಷನ್ ಕೊಡಿ ನಮ್ಗೆ
ಪರ್ಮಿಷನ್ ಕೊಡಿ ನಮ್ಗೆ.
ಇನ್ನೂ ಒಂದು, ಇಲ್ಲಿ ದೇವರಾಯನದುರ್ಗ ಅನ್ನೋ ಒಂದು ಸೂಕ್ಷ್ಮ ಅರಣ್ಯ ಪ್ರದೇಶ ಸಮೀಪವಾಗಿರೋದ್ರಿಂದ ಆ, ಏನು ನಡೀತಾ ಇದೆ ಅಂತ ಫಾರೆಸ್ಟ್ ಇಲಾಖೆ ಏನ್ ಮಾಡ್ತಾ ಇದೆ, ಅರಣ್ಯ ಇಲಾಖೆ?
ಸರ್, ಫಾರೆಸ್ಟ್ ಇಲಾಖೆಯವ್ರಿಗೆ ಅವ್ರಿಗೆ ಗಮನನೇ ಇಲ್ಲ.
ಸರ್. ಅವ್ರು
ಹಾ
ಇಲ್ಲಿ ಏನು ಆಗ್ತಾ ಇದೆ, ಪ್ರೆಷರ್ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಗಮನನೇ ಇಲ್ಲ.
ಗಮನನೇ ಇಲ್ಲ, ಅವ್ರು ಯಾರು ಬರೋದೇ ಇಲ್ಲ, ಅವ್ರು
ಹಾ.
ಒಟ್ನಾಗ ಅವ್ರೇನು ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇರ್ತಾರೆ, ಬರ್ತಾರೆ ನೋಡ್ಕೊಂಡು ಹೋಯ್ತಾ ಇರ್ತಾರೆ.
ಹೋಗ್ತಾ ಇರ್ತಾರೆ ಅಷ್ಟೇ.
ಅಷ್ಟ್ ಬಿಟ್ರೆ ಬೇರೆ ಏನು ಕೆಲಸನೇ ಇಲ್ಲ ಸರ್ ಅವ್ರದ್ದು. ಬಂದು ಮೊನ್ನೆ ಅದೇ ಒಂದ್ ನಾವೇನಾನ ಒಂದ್ ಪ್ರಾಣಿ ಹೊಡೆದ್ರ ನಮ್ಮ ಮೇಲೆ ಎಲ್ಲ ಇಲ್ಲಿದ್ದೆಲ್ಲ ಕಂಪ್ಲೇಂಟ್ ಕೊಡ್ತಾರೆ. ಅದೇ ಅವರು ಬೇಕಾದ ಬೇಕಾಬಿಟ್ಟಿ ಹಂಗೆ ಬೇ ಮಾಡ್ಕೊಂಡು ಹೋಗ್ತಲೇ ಇರ್ತಾರೆ. ರೋಡ್ ಮಾಡಿದ್ದಾರೆ, ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ತಲೇ ಇದ್ದಾರೆ. ಅವ್ರನ್ನ ಕೇಳೋರು ಯಾರು ಇಲ್ಲ ಸರ್. ಇದು ಹೆಂಗ್?
ಸಾಮಾಜಿಕ ಕಾರ್ಯಕರ್ತ ಈಶ್ವರ ಚಿಕ್ಕಪಾಲನಹಳ್ಳಿ ಅವರು, ಇದು ಪೌರಾಣಿಕ ಮಹತ್ವ ಹೊಂದಿದ ಪ್ರದೇಶವಾಗಿದ್ದು ಸಮೀಪದಲ್ಲೇ ಇರಕಸಂದ್ರ ಪಬ್ಲಿಕ್ ಸ್ಕೂಲ್ ಮತ್ತು ಕಾಲೇಜುಗಳಿವೆ. ಪರಿಸರ ಮತ್ತು ವಿದ್ಯಾರ್ಥಿಗಳ ಹಿತವನ್ನ ಕಾಪಾಡಲು ಗಣಿಗಾರಿಕೆಯ ಅನುಮತಿ ತಕ್ಷಣ ರದ್ದುಗೊಳಿಸಬೇಕು ಅಂತ ಹೇಳಿ ತಿಳಿಸಿದರು.
ಈಶ್ವರ್ ಅಂತ ಚಿಕ್ಕಮರಳಿ ನಂದು. ಅಭಯಾರಣ್ಯದಲ್ಲಿ ಇದು ಸಾವಿರಾರು ಲಕ್ಷಾಂತರ ಪ್ರಾಣಿಗಳು ವಾಸ ಮಾಡೋ ಜಾಗ. ಜೊತೆಗೆ ರಾಮ ಸೀತೆ ಕೂಡ ಈ ಕಾಡಲ್ಲೆಲ್ಲ ಓಡಾಡಿ ಅಂತ ಒಂದು ಪುರಾತನವಾದ ಜಾಗ ಇದು. ನಮಗೆ ಬಹಳ ಅನಾನುಕೂಲ ಆಗ್ತದೆ. ಜೊತೆನಲ್ಲಿ ಏನ್ ಎತ್ತಿನಹೊಳೆ ಕಾಮಗಾರಿ ಇಪ್ಪತ್ತ್ ಮೂವತ್ತು ಸಾವಿರ ಕೋಟಿ ಕಾಮಗಾರಿ ಪಕ್ಕದಲ್ಲಿ ಯಾವ್ದು ಹೋಗ್ತದೆ. ಸುಮಾರು ನಾಲ್ಕೈದು ಜಿಲ್ಲೆಗೆ ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಸುಮಾರು ಜಿಲ್ಲೆಗಳಿಂದ ಹೋಗೋಂಥ ನೀರು ಸರ್ಕಾರದ್ದು ದುಡ್ಡು ಕೂಡ ಮುಂದಿನ ದಿನಗಳಲ್ಲಿ ಇದಾಗಿದ್ದಾರೆ ಪೋಲಾಗ್ತದೆ. ಈ ಮೂರನೇ ವಿಚಾರ ಏನಪ್ಪ ಅಂದ್ರೆ ಶಾಲೆ ಕಾಲೇಜ್ ಇದಾವೆ. ನಾಲ್ಕನೇ ವಿಚಾರ ಇನ್ನೊಂದು ಏನಪ್ಪ ಅಂದ್ರೆ ಗ್ರಾಮದಿಂದ ಗ್ರಾಮಗಳಿಗೆ ತುಂಬಾ ಕನೆಕ್ಟಿವಿಟಿ ಇರೋಂಥ ಹಳ್ಳಿಗಳು ನೂರು ನೂರೈವತ್ತು ಇನ್ನೂರು ಮೀಟರ್ ಕೂಡ ಒಂದು ವಿಲೇಜ್ ದೂರ ಇಲ್ಲ. ಅಷ್ಟತ್ರ ಇರೋದ್ರಿಂದ ದಯಮಾಡಿ ಎಲ್ಲ ಬೆಟ್ಟ ಗುಡ್ಡ ಬಂದು ನಮಗೆ ಅನಾನುಕೂಲ ಆಗಿದೆ. ಆ ಬೆಟ್ಟ ಗುಡ್ಡಗಳು ಬಂದು ಇವತ್ತು ನಮಗೆ ಮಾರಕ ಆಗಿ ಅನಾನುಕೂಲ ಆಗ್ತದೆ. ದಯಮಾಡಿ ಇದನ್ನ ರದ್ದು ಮಾಡಬೇಕು ಅಂತ.
ಈಗ ಇಷ್ಟೆಲ್ಲ ನಡೀತಾ ಇದ್ರು ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀರಾ, ಆರು ವರ್ಷದಿಂದ ಕಾನೂನಾತ್ಮಕ ಹೋರಾಟ ನಡೀತಾ ಇದೆ, ಆದ್ರೂ ಕೂಡ ಕ್ರಷರ್ನ ನಿಲ್ಸಕ್ಕೆ ಆಗ್ತಾ ಇಲ್ಲ.
ನಾವು ಎರಡ್ ಸಾವಿರದ ಹದಿನೈದಕ್ಕೆ ಪ್ರಪೋಸಲ್ ಹೋಗ್ತಾರೆ.
ಎರಡ್ ಸಾವಿರದ ಹದಿನೈದಕ್ಕೆ ಪ್ರಪೋಸಲ್ ಹೋದಾಗ ಹದಿನೆಂಟು ಹತ್ತೊಂಬತ್ತಕ್ಕೆ ಅವ್ರಿಗೆ ಪ್ರಪೋಸಲ್ ಅನುಮತಿನ ಅನುಮತಿ ಕೊಡ್ತಾರೆ ಸರ್ಕಾರ. ಹದಿನೈದರಿಂದ ಕೂಡ ಏನ್ ಅವ್ರು ಹೋಗ್ತಾರೆ ಅಂತ ಗೊತ್ತಾಗಿ ಅವಾಗಲಿಂದ ನಾವು ಕೂಡ ಹೋರಾಟ ಮಾಡಿದೀವಿ. ಹದಿನೈದಕ್ಕೆ ಪ್ರಪೋಸಲ್ ಹೋಗ್ತಾರೆ, ಹತ್ತೊಂಬತ್ತಕ್ಕೆ ಅವ್ರಿಗೆ ಮನವಿ ಪುರಸ್ಕಾರ ಮಾಡ್ತಾರೆ ಸರ್ಕಾರ. ಹದಿನೈದರಿಂದ ನಾಲ್ಕು ವರ್ಷ ನಾವು ವಿರೋಧ ಮಾಡ್ಕೊಂಡು ಅರ್ಜಿಗಳು ಕೊಟ್ಟರು ಕೂಡ ಅದು ಯಾವ್ದಕ್ಕೂ ನಮ್ಗೆ ಕವಡೆ ಕಿಮ್ಮತ್ ಸಿಕ್ಕಿಲ್ಲ. ಒಂದನೇದು. ಎರಡನೇದಿಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದ್ರೆ, ಏನು ಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕೆಳಗಿನ ಹಂತದ ಅಧಿಕಾರಿಗಳು ತಪ್ಪು ಮಾಹಿತಿಗಳನ್ನ ಕೊಟ್ಟು ಅವ್ರುಗಳಿಗೆ ಅಲ್ಲೇ ಕೂತು ಅಪ್ರೂವಲ್ ಮಾಡಿಸ್ಕೊಳ್ಳೋಂಥ ಕಾರ್ಯ ನಡೀತಾ ಇದೆ. ಎಲ್ಲ ಎಲ್ಲಾ ರೀತಿಯೂ ನಾನು ಹೆಚ್ಚು ಹೇಳಕ್ಕೆ ಹೇಳ ಅರ್ಥ ಆಗ್ತದೆ. ಎಲ್ಲಾ ರೀತಿಯೂ ಮಾನ್ಯ ಗೃಹ ಸಚಿವರ ಹತ್ರ ಹೋದ್ಮೇಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅವರು ಇಲ್ಲ, ನನ್ನ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ನಾನು ಇದಾಗ್ಲಿಕ್ಕೆ ಬಿಡೋದಿಲ್ಲ, ನನ್ನ ಹತ್ರ ಹಿಂದೆ ಮುಂದೆ ಎರಡ್ ಮೂರು ಸರಿ ಬಂದವ್ರೆ, ನಾನು ಯಾವುದೇ ಕಾರಣಕ್ಕೂ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಜಿಲ್ಲಾಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾಡಿ ಇಮಿಡಿಯೇಟ್ ನೀವು ಇದು ರದ್ದು ಮಾಡ್ಬೇಕಮ್ಮ ಅಂತ ಟಾಸ್ಕ್ ಫೋರ್ಸ್ ಸಭೆ ಇಡಕ್ಕೆ ಹೇಳಿದ್ರು. ಟಾಸ್ಕ್ ಫೋರ್ಸ್ ಫೋರ್ಸ್ ಅಲ್ಲಿ ಸಭೆಯಲ್ಲಿ ಇಟ್ಟು ಅದನ್ನು ಕೂಡ ಏನೋ ನಿಯಮಾನುಸಾರ ಮಾನ್ಯ ಶುಭ ಕಲ್ಯಾಣ್ ಅವರು ನಿಯಮಾನುಸಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದು ಜೀವಂತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯಮಾಡಿ ನಿಮ್ಮ ಮುಖಾಂತರ ಆದ್ರೂ ಅದನ್ನ ಸಂಪೂರ್ಣವಾಗಿ ರದ್ದಾಗಿದ್ದಾರೆ. ಇಲ್ಲಿರೋ ಲಕ್ಷಾಂತರ ಜನಕ್ಕೆ ಒಂದು ಆ, ಜೀವ ಬಂದಂಗ ಆಗುತ್ತೆ.
ರದ್ದಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ರದ್ದಾಗಲಿಲ್ಲ ಅಂದ್ರೆ ಇದು ನಾನು ಸಂಪೂ ಹೋರಾಟ, ಉಗ್ರ ಹೋರಾಟ ಮಾಡಿ ಮಾಡೇ ಮಾಡ್ತೇನೆ.
ಯಾವ ರೀತಿ ಕಾನೂನಾತ್ಮಕ ಹೋರಾಟ ಮಾಡ್ತೀರಾ?
ಕಾನೂನಾತ್ಮಕ ಕಾನೂನಾತ್ಮಕ ಮಾಡ್ಬೇಕಾಗ್ತದೆ.
ಹಾ
ಕಾನೂನ ರಕ್ಷಣೆ ರಕ್ಷಣೆ ಕಾನೂನು ಆತ್ಮಕವಾಗಿ ಮಾಡ್ಬೇಕಾಗ್ತದೆ.
ಅವರು ಇಷ್ಟು ದಿವಸ ಹೋರಾಟ ನಡೆಸಿದ್ರು ಕಾನೂನು ಕ್ರಮ ಯಾರು ಏನು ಮಾಡ್ಲಿಲ್ವಲ್ಲ, ಏನ್ ಮಾಡ್ತಾ ಇದ್ದೀರಾ?
ಕಾನೂನ ಗೌರವಿಸ್ಬೇಕು ನಾವು.
ಸರ್ಕಾರ ಏನ್ ಮಾಡ್ತಾ ಇದ್ದೀರಿ ಕೇಳ್ರಿ. ನೀವು ಏನ್ ಮಾಡ್ತಾ ಇದ್ದೀರಾ? ಇಲ್ಲ ಮನೆ ಕಂಡಿದ್ದೀರಾ, ಇಲ್ಲ ಎತ್ತಿದ್ದೀರಾ?
ಇನ್ನು ಹೋರಾಟಗಾರರು ಮುಂದಿನ ದಿನಗಳಲ್ಲಿ ಗಣಿಗಾರಿಕೆಗೆ ತಡೆ ಬೀಳದಿದ್ರೆ ಜಿಲ್ಲಾ ಕಚೇರಿ ಎದುರು ಉಗ್ರ ಹೋರಾಟ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಏ ಯಾಕ ಜಗಳದಂತ ಓರ ಓರ ಹೋಗ್ರ, ಯಾಕೋ ಸ್ಕೂಲ್ ಬಿಡ್ತಾನ? ಇಲ್ಲ ಬಿಡಿ, ಇಲ್ಲ ಬಿಡಿ. ಅದೇ ಜಲ್ಲಿ ಕ್ರಷರ್ ಹೋಗಿ ಬೆಟ್ಟಕ್ಕೆಲ್ಲ ಕೊಟ್ಬಿಟ್ಟಿದ್ದಾರೆ ಮೇಡಮ್ ಅವರೇ. ಕ್ರಷರ್ ಕೊಟ್ಟಿದ್ದಾರೆ ಈ ಬೆಟ್ಟಕ್ಕೆ ಬೆಟ್ಟಕ್ಕೆ. ಈವ್ನಿಂಗ್ ಕೂಡ ಕರ್ಸಿದೀವಿ. ಬಸ್ ಸ್ಟ್ಯಾಂಡ್ ಎಲ್ಲ ಆಯ್ತು. ಅದೇ ಸಹ ಜಲ್ಲಿ ಕ್ರಷರ್ ಅವರು ಸ್ಕೂಲ್ ಶಾಲಾ ಕಾಲೇಜ್ ಇದೆ, ಇದು ಮಾಡ್ತೀವಿ ಅದು ಮಾಡ್ತೀವಿ. ಈಗ ಇನ್ನು ಇಲ್ಲಿ ಫೋಟೋ ಯಾಕೆ ಗೊತ್ತಾ? ಇಲ್ಲೆಲ್ಲ ಕೊಟ್ರೆ ಜೀವನ ಮಾಡಕ್ಕಾಯ್ತದ? ಆ ಮೂಲೆ ಕೊಂಡ ಸರ್ ಅಂತ ಇದನ್ನ ಮಿಷಿನ ಅಲ್ಲೊಂದು ಇಲ್ಲೊಂದು ಜೀವನ ಮಾಡಕ್ಕಾಯ್ತದ? ಗವರ್ನರ್ ಅಧಿಕಾರಿ ದುಡ್ಡು ತಗೊಂಡು ಹೊರ್ಟೋಗ್ತಾನೆ ಸಾ. ಏನಾರು ಪರ್ಮಿಷನ್ ಕೊಟ್ಟು ಇದು ಮಾಡ್ಯಾರ. ಅದಕ್ಕೆ ಇದನ್ನ ಒಂದು ಹೈಕೋರ್ಟ್ಗೆ ಹಾಕ್ತಾ ಇದೀವಿ, ಹೈಕೋರ್ಟ್ಗೆ ಅದಕ್ಕೆ ವರದಿ ಕೊಡಕ್ಕೆ ಇದು
ಸರ್, ತಮ್ಮ ಹೆಸರು?
ಹಾ ಮೆಡಿಕಲ್ ಹನುಮಂತಣ್ಣ ಅಂತ ಸರ್.
ಹಾ, ಏನಾಗ್ತದೆ ಸರ್ ಈಗ?
ಸರ್ ಇಲ್ಲಿ ನೋಡಿ ಬೆಟ್ಟಕ್ಕೆಲ್ಲ ಜಲ್ಲಿ ಕ್ರಷರ್ ಕೊಟ್ಟವ್ರೆ. ಅಕ್ಕ ಪಕ್ಕ ಪಕ್ಕದ ಶಾಲಾ ಕಾಲೇಜು ಊರುಗಳೈತೆ. ಆರ್ನೂರು ಏಳ್ನೂರು ಜನ ಮಕ್ಕಳು ಓದ್ತಾವ್ರೆ ಇಲ್ಲಿ. ಆಮೇಲೆ ಹೈವೇ ಪಕ್ಕದಾಗಿದೆ.
ಓಕೆ,
ಯಾವುದೇ ಕಾರಣಕ್ಕೂ ಮಾಡಬಾಡ್ರಿ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ ಅವತ್ತಿಂದನು. ಹಂಗ್ ಮಾಡಿದ್ರು ನಮ್ಮ ರೈತರುಗಳ ಮೇಲೆಲ್ಲ ಕೇಸ್ಗಳು ಹಾಕೋದು, ಭಯಪಡಿಸೋದು. ಯಾರ ಬಳ್ಳಾರಿ ಬಳ್ಳಾರಿ ಗಣಿ ದಣಿಗಳು
ಏನ್ ಹೆಸರು ಸರ್ ಅವ್ರದ್ದು?
ಏನೇ M K G M sands ಅಂತೇಳಿ
B K G M sands ಅಂತ, B K G B K G B.
ಹಾ ಹಾ
B K G ಅವರು ಸುಮಾರು ಒಂದು ಐದಾರು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರು. ಜನಗಳನ್ನ ಭಯ ಬೀಳಿಸಿ ಮಾಡೇ ಮಾಡ್ತೀವಿ ಅಂತ ಬಂದವ್ರಿ, ಮಾಡ್ತಾರೆ ಸರ್. ಹಂಗಾಗಿ ಇವ್ರು ನೋಡಿ ಕುಡಿಯೋ ನೀರಿಗೂ ಆರೋಗ್ಯ ಸಮಸ್ಯೆ, ಮಕ್ಕಳು ಇಷ್ಟೊಂದು ಜನ ಇದ್ದಾರೆ. ಆ ಆರ್ನೂರ ಏಳ್ನೂರು ಜನ ಮಕ್ಕಳು ಹೋಗ್ತಾರೆ ವರ್ಷಕ್ಕೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಒತ್ತಾಯ ಪಡ್ತೀವಿ.
ಕೀ ಮಂಜಣ್ಣ ಅಂತ ಬರ್ಬೇಕು.
ನಮ್ಮ ಪರಮೇಶ್ವರ ಸಾಹೇಬರು ಹೇಳೋರೆ ಕೆಲಸ ಮಾಡ್ಸಿದೀವಿ ಅಂತ. ಆದ್ರೂ ಅವನು ಕೋರ್ಟ್ಗೆ ಹೋಗಿ ಜನಗಳ ಮೇಲೆ ಭಯ ಭಯ ಬೀಳಿಸ್ತಾವನೆ
ಮನೆ ಹತ್ರ ಆದ್ರೂ ಕರ್ಕೊಂಡು ಹೋಗೋ.
ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಇದ್ದೀರಾ?
ಸರ್. ನಾವು ಇದು ಮಾಡಿ ನಾವು ಯಾವುದೇ ಕಾರಣಕ್ಕೂ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಾನೂನುಬದ್ಧವಾಗಿ ಉಗ್ರ ಹೋರಾಟ ಮಾಡ್ತೀವಿ. ಜಲ್ಲಿ ಕೃಷಿ ಮಾಡಕ್ ಬಿಡೋದೇ ಇಲ್ಲ ನಾವಂತೂ. ಹಾ, ಪ್ರಾಣ ಹೋದ್ರೂ ಬಿಡಲ್ಲ
ಎಲ್ಲಿದೆ ಸರ್ ಯಾವ್ದು ಜಾಗ ಅದು?
ಸರ್.
ಸರ್ವೆ ನಂಬರ್ ಐವತ್ತು
ಇದೆ ನೋಡಿ ಸರ್, ಇದೇ ಈ ಬೆಟ್ಟ ಸರ್, ಈ ಬೆಟ್ಟ, ಈ ಬೆಟ್ಟ ನೋಡಿ, ಈ ಬೆಟ್ಟ ಇಲ್ಲಿ
ಹಾ
ಇದಕ್ಕೆ ಹೊಂದ್ಕೊಂಡಂತೆ ಮತ್ತೆ ಅಲ್ಲಿದೆ, ಹೈಸ್ಕೂಲ್ ಎದುರುಗಡೆ ಇದೆ.
ಎರಡು ಮೂರು ಕೊಟ್ಟಿದ್ದಾರೆ ಸರ್.
ಹಾ ಹಾ ಹಾ
ಇಲ್ಲಿ ಕಾಲೇಜ್ ಪಕ್ಕದಲ್ಲೂ ಕೊಟ್ಟಿದ್ದಾರೆ.
ಕ್ರಷರ್ ಮಾಡ್ತಾರೇನ ಇಲ್ಲಿ?
ಮಾಡ್ತಾರೆ ಅಂತ ಮಾಡಬಾರ್ದು ಅಂತ ಹೇಳ್ರು.
ಆ?
ಕ್ರಷರ್ ಬೇಡ.